ನಮಸ್ತೆ friends, welcome to Vasavi Super Foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇವತ್ತು ನಾನು ನಿಮಗೆ ಕಸ ಹೊಡೆದು ನೆಲ ಒರೆಸೋ ಅಂಥ ರೋಬೋ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ನಾನು ತೊಗೊಂಡು 8 ಮಂತ್ಸ್ ಆಯಿತು, ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ನಾನು ತೊಗೊಂಡಿರೋ ಬ್ರ್ಯಾಂಡ್ ಬಂದು Forbes Smart Clean with Home Mapping Pro ಅನ್ನೋ ಒಂದು ಲೇಟೆಸ್ಟ್ ಎಕ್ವಿಪ್ಮೆಂಟ್ ಇದು. ಲೇಟೆಸ್ಟಾಗಿ ಬಂದಿರೋದು ಇದು. ತುಂಬ ಮಾಡೆಲ್ಸ್ ಇರುತ್ತೆ ಇದರಲ್ಲಿ, ನೀವು ಯಾವ್ದು ಬೇಕೋ ತೊಗೋಬೋದು, ಎಲ್ಲ ರೇಂಜಲ್ಲೂ ಇರುತ್ತೆ. ನೀವು ಆನ್ಲೈನ್ ಅಥವಾ ಆಫ್ಲೈನ್ ಹೇಗಾದರೂ ಪರ್ಚೇಸ್ ಮಾಡ್ಬೋದು. ನೋಡಿ, ಇದು ಇದರಲ್ಲಿ ನಿಮಗೆ ಎರಡು ಥರ ಸ್ವಿಚ್ ಇರುತ್ತೆ. ಫಸ್ಟು ಆನ್ ಮಾಡ್ಕೋಬೋದು. ಈಗ ನೋಡಿ, ಇದು ಮ್ಯಾನ್ಯುವಲ್ಲಾಗಿ ಆನ್ ಮಾಡೋದು, ಆನ್ ಆ್ಯಂಡ್ ಆಫ್ ಸ್ವಿಚ್ಚು. ಮತ್ತು ಏನಾದ್ರು ಪ್ರಾಬ್ಲಮ್ ಸಾಫ್ಟ್ವೇರ್ದಾದರೆ ರೀಸ್ಟಾರ್ಟ್ ಬಟನ್ ಇರುತ್ತೆ, ಇಲ್ಲಿ ಪಕ್ಕದಲ್ಲಿ ಕೊಟ್ಟಿದ್ದಾರೆ ನೋಡಿ. ಅದನ್ನು ಆನ್ ಆ್ಯಂಡ್ ಆಫ್ ಮಾಡಿಕೊಂಡ್ರೆ ಸಾಫ್ಟ್ವೇರ್ದು ಅಥವಾ ಏನಾದ್ರು ಪ್ರಾಬ್ಲಮ್ ಆದರೆ ಮತ್ತೆ ರೀಸ್ಟಾರ್ಟ್ ಆಗಿ ಸರಿ ಹೋಗುತ್ತೆ. ಇದು ಮ್ಯಾನ್ಯುವಲ್ಲಾಗಿ ಆಪ್ರೇಟ್ ಮಾಡ್ಬೋದು, ನೆಟ್ ಏನು ಬೇಡ. ಬಟ್ ನಿಮಗೆ ಮೊಬೈಲ್ ಯೂಸ್ ಮಾಡಿ ಅಂದರೆ ವೈಫೈ, ಇದು ನೋಡಿ, ಇದು ಆನ್ ಸ್ವಿಚ್, ಇದು ಪಕ್ಕದ್ದು ಹೋಮ್ ಅಂದರೆ ಚಾರ್ಜಿಂಗ್ ಡಾಕ್ ಹತ್ರ ಹೋಗೋ ಸ್ವಿಚ್ ಇದು. ನಿಮ್ಗೆ ಯಾವುದೇ ರೀತಿ ಇಂಟರ್ನೆಟ್ ಏನು ಬೇಡ, ಕನೆಕ್ಷನ್ನು ಬೇಡ, ಮೊಬೈಲು ಬೇಡ, ಹಾಗೆಯೇ ಇದನ್ನು ಯೂಸ್ ಮಾಡ್ಬೋದು. ಬಟ್ ನೀವು ಮೊಬೈಲಿಂದ ಯೂಸ್ ಮಾಡಬೇಕು ಅಂದರೆ ಸ್ಮಾರ್ಟ್ ಲೈಫ್ ಅಂತ ಒಂದು ಆ್ಯಪ್ ಬರುತ್ತೆ ಪ್ಲೇಸ್ಟೋರಲ್ಲಿ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಕನೆಕ್ಟ್ ಮಾಡಿಕೊಂಡ್ರೆ ನಿಮಗೆ ತುಂಬ ಈಸಿ ಆಗುತ್ತೆ. ಮ್ಯಾಪಿಂಗ್ ಎಲ್ಲ ಮಾಡ್ಕೊಳ್ಳೋಕೆ ಯೂಸ್ ಆಗುತ್ತೆ. ಪ್ರತಿಯೊಂದು ರೂಮಿಂದು ಮ್ಯಾಪಿಂಗ್ ಮಾಡಿ ಇಟ್ಕೋಬೋದು. ಮತ್ತು ನೀವು ಎಲ್ಲೋರು ದೂರದಲ್ಲಿದ್ದಾಗ ಬೇರೆ ಊರಲ್ಲಿದ್ದರೂ ಆಪ್ರೇಟ್ ಮಾಡ್ಬೋದು. ಈಗ ಫಸ್ಟ್ ಒಂದು ರೂಮನ್ನು ನಾನು ತೋರಿಸ್ತಾ ಇದ್ದೀನಿ ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳಿ. ಈಗ ನೋಡಿ, ಈ ರೂಮಲ್ಲಿ ಮ್ಯಾಟ್ ಇದೆ, ಎಲ್ಲ ಇದೆ, ಚೇರು ಹಾಗೆ ಇದೆ, ನಾನೇನು ತೆಗ್ದಿಲ್ಲ. ಒಂದೊಂದೇ ರೂಮಿನ ಮ್ಯಾಪಿಂಗ್ ಮಾಡಿಕೊಂಡ್ರೆ ಏನು ಅಡ್ವಾಂಟೇಜ್ ಅಂದರೆ, ನಾವು ಒಂದೊಂದು ರೂಮಿಗೆ ಎಲ್ಲ ಸಾಮಾನು ತೆಗೆದುಬಿಟ್ಕೊಂಡು ಬಿಟ್ಕೋಬೋದು, ಬೇರೆ ಕಡೆ ಇಟ್ಕೊಂಡು. ನೋಡಿ, ಈಗ ಬಾಗಿಲು ಹಾಕಿದ್ದೀನಿ. ಈಗ ರೋಬೋ ಮ್ಯಾಪಿಂಗ್ ಆಗಿದೆ, ಅದನ್ನು ನೀಟಾಗಿ ಕ್ಲೀನ್ ಮಾಡ್ತಾ ಇದೆ. ಇದು ಆ್ಯಂಟಿಸ್ಕಿಡ್ ಮ್ಯಾಟ್ ಆಗಿದ್ರಿಂದ ತೆಳ್ಳಗಿರುತ್ತೆ, ಅದ್ರ ಮೇಲೆ ಹೋಯಿತು ರೋಬೋ. ಬಟ್ ದಪ್ಪ ಮ್ಯಾಟ್ಸ್ ಆದರೆ ಬರೋದಿಲ್ಲ, ಅದು ಅಲ್ಲೇ ಸ್ಟ್ರಕ್ ಆಗಿಬಿಡುತ್ತೆ ರೋಬೋ. ಅವೆಲ್ಲ ತೆಗೆದುಬಿಟ್ರೆ ಒಳ್ಳೆಯದು. ಈಗ ನೋಡಿ, ಫಸ್ಟ್ ಬೌಂಡ್ರಿ ಫಿಕ್ಸ್ ಮಾಡ್ಕೊಳ್ಳುತ್ತೆ. ಬೌಂಡ್ರಿ ಸುತ್ತಲೂ ಫಸ್ಟ್ ಕ್ಲೀನ್ ಮಾಡಿಕೊಂಡು ಆಮೇಲೆ ಒಳಗಡೆ ಕ್ಲೀನ್ ಮಾಡ್ತಾ ಹೋಗುತ್ತೆ. ಈಗ ನೋಡಿ, ಚೇರ್ ಅಡ್ಡ ಇದೆ, ಅದನ್ನು ತೆಗಿತಾ ಇದ್ದೀನಿ. ಈಗ ನೋಡಿ, ಅದ್ರ ಕೆಳಗಡೆನೂ ಹೋಗ್ತಾ ಇದೆ, ಟೇಬಲ್ ಕೆಳಗಡೆ. ಬಟ್ ಪಕ್ಕದ ಮಂಚದಲ್ಲಿ ಹೈಟ್ ಕಮ್ಮಿ ಇದೆ, ಅದಕ್ಕೆ ಅದ್ರ ಕೆಳಗೆ ಮಂಚದ ಕೆಳಗೆ ಹೋಗಲ್ಲ. ನೀವು ಬೇಕಿದ್ರೆ ಕಾರ್ಪೆಂಟ್ರ್ ಹತ್ರ ಹೈಟ್ ಮಾಡಿಸ್ಕೋಬೋದು. ಈಗ ನೋಡಿ, ಆ ಮಂಚದ ಹತ್ರ ಕೆಳಗಡೆ ಹೋಗಲ್ಲ, ಹೈಟ್ ಜಾಸ್ತಿ ಇದ್ದರೆ ಮಂಚದ ಕೆಳಗೆ ಹೋಗುತ್ತೆ. ಈಗ ನೋಡಿ, ಎಲ್ಲ ಫುಲ್ ಕ್ಲೀನ್ ಮಾಡ್ತಾ ಇದೆ, ಬೌಂಡ್ರಿ ಎಲ್ಲ ಕ್ಲೀನ್ ಮಾಡಿ ಡಸ್ಟು ತೆಗಿತಾ ಇದೆ. ಮತ್ತು ಇದನ್ನು ಚೆನ್ನಾಗಿ ಒರೆಸ್ಕೊಂಡು ಕೂಡ ಹೋಗ್ತಾ ಇದೆ ಇದು. ನೀವು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಿಮಗೆ ನಾನು ನೆಕ್ಸ್ಟ್ ಹಾಕೋ ಒಂದು ಯೂಸ್ಫುಲ್ ವೀಡಿಯೋಸ್ಗಳು ನಿಮಗೆ ಈಸಿಯಾಗಿ ರೀಚ್ ಆಗುತ್ತೆ ಮತ್ತು ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಇದು ವಿಡಿಯೋ ಯೂಸ್ಫುಲ್ ಅನಿಸಿದರೆ ನಿಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದೇ ಥರ ತುಂಬ ವೆರೈಟೀಸ್ ವೀಡಿಯೋಸ್ಗಳನ್ನು ನಾನು ಹಾಕ್ತೀನಿ.
ಹೋಮ್ ಎಕ್ವಿಪ್ಮೆಂಟ್ಸ್ ಆಯಿತು, ಹೌಸ್ಗೆ ಯೂಸ್ಫುಲ್ ಆಗೋವಂಥ ಎಕ್ವಿಪ್ಮೆಂಟ್ಸ್ ಆಯಿತು, ಎಲ್ಲ ಥರದ್ದು ಹಾಕ್ತೀನಿ. ಮತ್ತು ನಿಮಗೆ ರಿವ್ಯೂಸ್ಗಳು ಕೊಡ್ತಾ ಇರ್ತೀನಿ, ಮತ್ತು ಕಿಚನ್ ಟಿಪ್ಸು, ಮತ್ತು ನಿಮಗೆ ಮಾಡ್ರನ್ ಫುಡ್ಸು, ಮತ್ತು ಟ್ರೆಡಿಷ್ನಲ್ ಫುಡ್ಸು, ಮಕ್ಳಿಗೆ ಬೇಕಾಗುವಂಥ ಫುಡ್ಸು, ನ್ಯೂಟ್ರಿಷನ್ ಫುಡ್ಸು ಎಲ್ಲದು, ಮತ್ತು ಸ್ಟಿಚ್ಚಿಂಗು ಎಲ್ಲ ಥರ ಹಾಕ್ತಾ ಹೋಗ್ತೀನಿ ವೀಡಿಯೋಸ್ಗಳು. ಈಗ ನೋಡಿ ರೂಮ್ ಕ್ಲೀನ್ ಆಯಿತು. ಮೊಬೈಲಲ್ಲಿ ತೋರಿಸ್ತಾ ಇದೆ ನೋಡಿ, ಫುಲ್ ಕ್ಲೀನ್ ಆಗಿದೆ ಮ್ಯಾಪಿಂಗು. ಕೆಳಗಡೆ ಈ ಥರ ಸಿಂಬಲ್ ಬರುತ್ತೆ ಪೊರ್ಕೆದು, ಅದಾಗಿದೆ ಅಂತ ಹೇಳಿಬಿಟ್ಟು. ನೆಕ್ಸ್ಟ್ ನೀವು ಮತ್ತೆ ಬೇಕಂದರೆ ಅದನ್ನೇ ಪ್ಲೇ ಮಾಡಬೇಕಾಗತ್ತೆ. ಈಗ ಮತ್ತೊಂದು ರೂಮಿಂದು ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಮತ್ತೊಂದು ರೂಮಿಂದು ಬೇರೆ ಮ್ಯಾಪಿಂಗ್ ಮಾಡಿದ್ದೀನಿ. ಮತ್ತು ಇಲ್ಲೂ ಕೂಡ ಡೋರ್ ಕ್ಲೋಸ್ ಮಾಡಿಬಿಡಬೇಕು. ಈಗ ಮ್ಯಾಪಿಂಗ್ ಪ್ರಕಾರ ಅದು ಸುತ್ತಲೂ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದೆ. ನೆಕ್ಸ್ಟ್ ಇದು ಫುಲ್ ಮಂಚದ ಕೆಳಗೆಲ್ಲ ಹೋಗ್ಬಿಟ್ಟು ಕ್ಲೀನ್ ಮಾಡುತ್ತೆ. ಅದೊಂದು ತುಂಬ ಅಡ್ವಾಂಟೇಜ್ ಆಗುತ್ತೆ ಈ ರೋಬೋಯಿಂದ. ಕೆಳಗಡೆ ಒಳಗಡೆವರೆಗೂ ಹೋಗ್ಬಿಟ್ಟು ಫುಲ್ಲು ಕ್ಲೀನ್ ಮಾಡುತ್ತೆ ಮಂಚದ ಕೆಳಗಡೆ. ಇದು ನೋಡಿ, ಈ ಮಂಚದ್ದು ಇದು ಹೈಟ್ ಕರೆಕ್ಟ್ ಇದೆ, ಸೊ ಅದು ಹೋಗ್ತಾ ಇದೆ. ಹೈಟ್ ಏನಾದ್ರು ಕಮ್ಮಿ ಇದ್ದರೆ ನೀವು ಬೇಕಿದ್ದರೆ ರೈಸ್ ಮಾಡ್ಕೋಬೋದು, ಕಾರ್ಪೆಂಟ್ರ್ ಹತ್ರ ಎಲ್ಲ ಹೇಳಿ. ನೋಡಿ, ಎಲ್ಲ ಕ್ಲೀನ್ ಮಾಡ್ಕೊಂಡು ಫಸ್ಟ್ ಬೌಂಡ್ರಿ ಕ್ಲೀನ್ ಮಾಡಿಕೊಂಡು ಬರ್ತಾ ಇದೆ. ಕಸನೂ ಹೊಡಿತಾ ಇದೆ, ಎಟ್ ಎ ಟೈಮು ಸಾರಿಸ್ಕೊಂಡು ಕೂಡ ಹೋಗ್ತಾ ಇದೆ. ನೋಡಿ, ಈಗ ಕಬೋರ್ಡ್ ಕೆಳಗಡೆ ಎಲ್ಲ ಕಡೆ ಹೋಗ್ತಾ ಇದೆ. ಅದು ಹೋಗ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ಬರ್ತಾ ಇದೆ. ಮತ್ತು ಏನಾದರೂ ಅಡ್ಡ ಬಂದರೆ ಅದನ್ನು ಸ್ಕಿಪ್ ಮಾಡಿ ಹೋಗುತ್ತೆ. ಈ ಥರ ಫುಲ್ಲು ರೂಮೆಲ್ಲ ಫುಲ್ ಕ್ಲೀನ್ ಆಗುತ್ತೆ. ಇದು ಮೊಬೈಲೆಲ್ಲ ಕನೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಎಷ್ಟೆಷ್ಟು ಕ್ಲೀನ್ ಆಯ್ತು ಅಂತ ಗೊತ್ತಾಗುತ್ತೆ. ಈಗ ನೋಡಿ, ಬನ್ನಿ ನೋಡೋಣ. ಚಾರ್ಜಿಂಗ್ ಡಾಕು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಅದು ಚಾರ್ಜಿಂಗ್ ಡಾಕಿಗೆ ಬಂದು ಕುತ್ಕೊಳ್ಳುತ್ತೆ, ಅಲ್ಲೇ ಅದು ಚಾರ್ಜ್ ಆಗುತ್ತೆ. ಸೊ ಅದನ್ನು ಆ ಚಾರ್ಜಿಂಗ್ ಸೆಕ್ಷನ್ ಇಟ್ಟಿದ್ದೀವಲ್ಲ, ಆ ಚಾರ್ಜಿಂಗ್ ಡಾಕು, ಅದನ್ನು ಫಸ್ಟ್ ಆ ಏರಿಯಾನ ಫಸ್ಟ್ ಕ್ಲೀನ್ ಮಾಡ್ಕೊಂಬಿಡಬೇಕು. ಈಗ ನೋಡಿ, ಹೋಮ್ ಪ್ರೋದು ಈಗ ಸ್ಮಾರ್ಟ್ ಲೈಫ್ ಅಂತ ಒಂದು ಆ್ಯಪ್ ಬರುತ್ತೆ, ಅದು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಈಗ ನೋಡಿ, ಇದು ಫುಲ್ ಒಂದು ಮ್ಯಾಪ್ ಸೆಟ್ಟಿಂಗಲ್ಲಿ ಹೋಗಿ ಅದರಲ್ಲಿ ನಿಮಗೆ ಯಾವ್ದು ಬೇಕೋ ಮ್ಯಾಪಿಂಗ್ ಇದನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ ಏರಿಯಾ. ಆಮೇಲೆ ನೆಕ್ಸ್ಟು ನಿಮಗೆ ವಾಟರ್ ಲೆವೆಲ್ಲು ಎಲ್ಲ ಸೆಟ್ಟಿಂಗ್ಸಲ್ಲಿ ಅವರು ನಿಮಗೆ ಡೆಮೋ ತೋರ್ಸೋಕ್ಕೆ ಬರ್ತಾರಲ್ಲ, ವಾಟರ್ ಲೆವೆಲ್ ಲೋ ಇಟ್ಬಿಡ್ತಾರೆ. ಮತ್ತು ನೆಕ್ಸ್ಟು ಸಕ್ಷನ್ನ ಹೈ ಇಟ್ಟರು, ತುಂಬ ಚೆನ್ನಾಗಾಯಿತು ಅದರಿಂದ. ಆ ಥರ ಸೆಟ್ಟಿಂಗ್ಸ್ ಎಲ್ಲ ಅವ್ರ ಹತ್ರನೇ ಮಾಡಿಸ್ಕೊಂಬಿಡಿ. ಮತ್ತು 7 ಡೇಸಲ್ಲಿ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇದ್ದರೆ ಅದನ್ನು ರಿಪ್ಲೇಸ್ ಕೂಡ ಮಾಡಿಕೊಡ್ತಾರೆ. 1 ಇಯರ್ ವಾರಂಟಿ ಕೂಡ ಇರುತ್ತೆ. ಹಾಗೆ 7 ಡೇಸಲ್ಲಿ ನೀವು ಚೆನ್ನಾಗಿ ಯೂಸ್ ಮಾಡಿ ನೋಡ್ಕೊಂಬಿಡಿ. ಈಗ ಚಾರ್ಜಿಂಗ್ ಸೆಕ್ಷನ್ನಿಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಅದು ಹೋಗುತ್ತೆ ಅಲ್ಲಿಗೆ. ಸೊ ಅದಕ್ಕೆ ನಾವು ಫಸ್ಟು ಚಾರ್ಜಿಂಗ್ ಡಾಕ್ ಇಡೋ ಏರಿಯಾ ಅಷ್ಟನ್ನೇ ಮ್ಯಾಪಿಂಗ್ ಮಾಡ್ಕೊಂಡಿದ್ದೀನಿ, ಅದಷ್ಟನ್ನೇ ಕ್ಲೀನ್ ಮಾಡ್ತಾ ಇದೆ. ನೋಡಿ, ಬ್ಲೂ ಕಲರ್ ಇರೋದು ಚಾರ್ಜಿಂಗ್ ಸೆಕ್ಷನ್ ಇರೋವಂಥ ಪ್ಲೇಸ್ ಅದು. ಈಗ ನೋಡಿ, ಹಾಲ್ ಕ್ಲೀನ್ ಮಾಡೋಣ. ಹಾಲಲ್ಲಿ ಇನ್ನೂ ಚೇರ್ ತೆಗ್ದಿಲ್ಲ ನಾನು. ಫಸ್ಟು ಹಾಲಿಂದು ಕೂಡ ಮ್ಯಾಪಿಂಗ್ ಆಗಿದೆ. ಹಾಲ್ ಬಿಟ್ಟು ಬೇರೆ ಕಡೆ ಹೋಗೋದಿಲ್ಲ ಮ್ಯಾಪಿಂಗ್ ಆಗಿರೋದ್ರಿಂದ. ನಿಮಗೆ ನೆಟ್ ವೈಫೈ ಬೇಕಾಗತ್ತೆ. ಏರ್ಟೆಲ್ಲು ಅಥವಾ ಜಿಯೋ ಯಾವುದಾದ್ರೂ ಒಂದು ವೈಫೈ ತೊಗೊಳ್ಳಿ. ಮೊಬೈಲ್ ವೈಫೈಯಿಂದ ಕನೆಕ್ಟ್ ಆಗಲ್ಲ. ನೋಡಿ, ಅದು ಕ್ಲೀನ್ ಮಾಡಿದ್ದು ಫುಲ್ ತೋರಿಸ್ತಾ ಇದೆ. ನೋಡಿ, ಕೆಳಗಡೆ ಹೋಗುವಾಗ ಬೆಡ್ಶೀಟ್ ಏನಾದರೂ ಇದ್ದರೆ ಅದನ್ನು ಸ್ವಲ್ಪ ಮೇಲ್ಗಡೆ ಎತ್ಬಿಡಿ. ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ಕೊತಾ ಹೋಗುತ್ತೆ.
ಎಲ್ಲ ಫಸ್ಟು ಇದು ಅಷ್ಟೇ ಬೌಂಡ್ರಿ ಎಲ್ಲ ಫಸ್ಟು ಕ್ಲೀನ್ ಮಾಡುತ್ತೆ. ನೀವು ವೈಫೈಯಿಂದ ಕನೆಕ್ಟ್ ಮಾಡಿಕೊಂಡ್ರೆ ತುಂಬ ಅಡ್ವಾಂಟೇಜ್ ಇದೆ ಫ್ರೆಂಡ್ಸ್. ಸೊ ಹಾಗಾಗಿ ವೈಫೈ ಹಾಕಿದರೆ ನಿಮ್ಗೆ ಅದು ಎಷ್ಟೆಷ್ಟು ಕ್ಲೀನ್ ಮಾಡ್ತು, ಎಲ್ಲೆಲ್ಲಿ ಕ್ಲೀನ್ ಮಾಡ್ತು, ಮ್ಯಾಪಿಂಗ್ ಎಲ್ಲ ತೊಗೊಳತ್ತೆ. ಬಟ್ ವೈಫೈ ಇಲ್ಲದೇ ಮಾಡ್ಬೋದು, ಆವಾಗ ಮ್ಯಾಪಿಂಗ್ ಇರೋದಿಲ್ಲ, ಸುಮ್ಮನೆ ರ್ಯಾಂಡಮಾಗಿ ಎಲ್ಲಿ ಬೇಕೋ ಹೋಗ್ಬಿಟ್ಟು ಕ್ಲೀನ್ ಮಾಡ್ತಾ ಇರುತ್ತೆ ಅಷ್ಟೇ. ಈಗ ನೋಡಿ ಅಲ್ಲಿ ಫ್ಯಾನ್ ಇತ್ತು ಅಂತ ಅದು ಬಿಟ್ಬಿಟ್ಟು ಇದ್ರ ಕೆಳಗಡೆ ಟೇಬಲ್ ಕೆಳಗಡೆ ಹೋಗ್ತಾ ಇದೆ, ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ತು. ನೆಕ್ಸ್ಟು ಮಂಚದ ಕೆಳಗಡೆನೂ ಕೂಡ ಕ್ಲೀನಾಗಿ ಎಲ್ಲ ಕಡೆ ಹೋಗುತ್ತೆ. ಯಾವುದಾದ್ರೂ ಐಟಮ್ ಇದ್ದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಳುತ್ತೆ. ನೆಕ್ಸ್ಟು ಸುತ್ತಲೂ ಮಾಡಿಬಿಟ್ಟು ಈಗ ಸೆಂಟರಲ್ಲಿ ಕ್ಲೀನ್ ಮಾಡ್ಕೊತಾ ಇದೆ. ನೀವು ಇದನ್ನೆಲ್ಲ ಕ್ಲೀನ್ ಮಾಡಿ ಅದರದ್ದು ಯೂನಿಟ್ ಎಲ್ಲ ಹೇಗೆ ಕ್ಲೀನ್ ಮಾಡಬೇಕಂತ ಲಾಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಫಸ್ಟ್ ದೊಡ್ಡ ದೊಡ್ಡ ಕಸ ಮಾತ್ರ ಇದು ತೆಗೆಯೋದಿಲ್ಲ. ಅದಕ್ಕೆ ಫಸ್ಟು ನೀವು ರೋಬೋ ಬಿಡೋಕ್ಕಿಂತ ಮುಂಚೆ ದೊಡ್ಡ ದೊಡ್ಡ ಪೇಪರ್ಸು ಏನಾರು ಇದ್ದರೆ ತೆಗೆದುಬಿಡಿ ಅಷ್ಟೇ. ತುಂಬ ದೊಡ್ಡದಿದ್ದರೆ ತೆಗೆಯೋದಿಲ್ಲ ಅಷ್ಟೇ. ಮತ್ತು ಇದಕ್ಕೆ ನೀವು ನೀರು ಹಾಕ್ತೀರಲ್ಲ, ಅದು ಕೂಡ ನೀವು ಬರೀ ಫಿಲ್ಟರ್ಡ್ ನೀರು, ನಾನು ಅಕ್ವಾಗಾರ್ಡ್ ನೀರು ಹಾಕ್ತೀನಿ, ಅದನ್ನೇ ಹಾಕಬೇಕು. ಆವಾಗ ಅದು ಪ್ರಾಬ್ಲಮ್ ಬರೋದೇ ಇಲ್ಲ ಮಿಷನ್ನು. ಮತ್ತು ಫಿನೈಲ್ ಏನೂ ಹಾಕಕ್ಕೆ ಬರಲ್ಲ, ಪ್ಯೂರಿಫೈಡ್ ವಾಟರ್ ಮಾತ್ರ ಹಾಕಬೇಕು. ನೋಡಿ ಇದು ಮ್ಯಾಪಿಂಗ್ ಮಾಡಿರೋದ್ರಿಂದ ಕರೆಕ್ಟ್ ಹಾಲಲ್ಲಷ್ಟೇ ಅದು ಹೋಗ್ತಾ ಇದೆ, ಆ ಕಡೆ ರೂಮಿಗೆ ಕೂಡ ಹೋಗೋದಿಲ್ಲ, ಅಷ್ಟೇ ಕ್ಲೀನ್ ಮಾಡ್ತಾ ಹೋಗುತ್ತೆ. ಈಗ ನೋಡಿ ಮತ್ತೆಲ್ಲ ಕೆಲಸ ಮುಗಿಸ್ಬಿಟ್ಟು ಚಾರ್ಜಿಂಗ್ ಡಾಕ್ ಇದೆ ಅಲ್ಲ, ಅದ್ರ ಡಾಕ್ ಹತ್ರ ಬರ್ತಾ ಇದೆ. ಅಲ್ಲಿ ಬಂದುಬಿಟ್ಟು ಮತ್ತೆ ಅದು ನೀವು ಎಲ್ಲೇ ಹೊರಗಡೆ ಎಲ್ಲೋ ಹೋಗಿದ್ರಿ, ರಿಮೋಟ್ ಪ್ಲೇಸಲ್ಲಿರ್ರಿ, ಊರಿಂದ ಬೇರೆ ಕಡೆ ಹೋಗಿದ್ರೂ ಪರವಾಗಿಲ್ಲ, ನೀವು ಅಲ್ಲಿಂದನೇ ಕಮ್ಯಾಂಡ್ ಕೊಟ್ಟರೆ ಈಗ ನೋಡಿ ಹಾಲೆಲ್ಲ ಕ್ಲೀನ್ ಮಾಡಿ ಆ ಬ್ಲೂ ಪ್ಲೇಸಲ್ಲಿ ಇದೆಯಲ್ಲ ಚಾರ್ಜಿಂಗ್ ಡಾಕು, ಅಲ್ಲಿ ಹೋಗಿದೆ. ಈಗ ನೋಡಿ ಸ್ಟೆಪ್ಸ್ ಎಲ್ಲ ಇದೆಯಲ್ಲ, ನೀವು ಅದ್ರ ಎದುರಿಗೆ ಇರಬೇಕಂತನೂ ಇಲ್ಲ, ಸ್ಟೆಪ್ಸಿಂದ ಬೀಳೋದಿಲ್ಲ, ಕೆಳಗಡೆ ಬೀಳೋದೇ ಇಲ್ಲ. ನೋಡಿ ಎಷ್ಟು ತುದಿಗೆ ಹೋದರೂ ಬೀಳ್ತಾ ಇಲ್ಲ, ಯಾಕಂದರೆ ಅದ್ರ ಸುತ್ತಲೂ 7-8 ಸೆನ್ಸರ್ಗಳು ಕೊಟ್ಟಿರ್ತಾರೆ, ಅದು ನೀಟಾಗಿ ಸೆನ್ಸ್ ಮಾಡಿಕೊಂಡು ಕೆಳಗಡೆ ಬೀಳೋದೇ ಇಲ್ಲ. ನೋಡಿ ನಾನು ಸಿಟೌಟಲ್ಲಿ ಹೊರಗಡೆ ಬಿಟ್ಟಿದ್ದೀನಿ ಅದನ್ನು ಕ್ಲೀನ್ ಮಾಡೋಕ್ಕೆ, ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದೆ. ಅದು ಕೂಡ ಮ್ಯಾಪಿಂಗ್ ಮಾಡ್ಬೋದು ಹೊರಗಡೆನೂ. ಮೊಬೈಲಿಂದ ಕನೆಕ್ಟ್ ಮಾಡಿಕೊಂಡ್ರೆ ಇದು ಅಡ್ವಾಂಟೇಜ್ ಇದೆ. ನೋಡಿ ಸಿಟೌಟಲ್ಲಿ ಬಿಟ್ಟಿದ್ದೀನಿ, ಅಲ್ಲೂ ಕ್ಲೀನ್ ಮಾಡ್ತಾ ಇದೆ. ಎಲ್ಲ ಸಂಧಿ ಸಂಧಿಗಳಲ್ಲೂ ಹೋಗ್ಬಿಟ್ಟು ಎಲ್ಲೆಲ್ಲಿ ಗ್ಯಾಪ್ ಇದೆಯೋ ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಬರುತ್ತೆ. ಮೊಬೈಲಿಂದ ಕನೆಕ್ಟ್ ಆದರೆ ತುಂಬ ಯೂಸ್ ಇದೆ ಫ್ರೆಂಡ್ಸ್, ಎಲ್ಲಿ ಬೇಕಾದ್ರೆ ನೀವು ಹೇಗೆ ಬೇಕಾದ್ರೆ ಅಪ್ಲೋಡ್ ಮಾಡ್ಬೋದು. ಈಗ ನೋಡಿ ನಮ್ಮ ಅಡುಗೆ ಮನೆಗೆ ಬಂತು. ಅಡುಗೆ ಮನೇಲಿ ನೀವೇನಾದ್ರು ಕುಕ್ಕಿಂಗ್ ಮಾಡ್ಕೊತಾನೆ ಕ್ಲೀನ್ ಮಾಡ್ಬೋದು, ಅಡುಗೆ ಮನೆಯಲ್ಲೂ ಅದು ಕ್ಲೀನ್ ಮಾಡ್ತಾ ಇದೆ. ಈ ಥರ ನೀವು ಮಾಡ್ಕೊಂಡ್ರಿ. ಈಗ ಫಸ್ಟ್ ಆ್ಯಕ್ಚುಲಿ ಹೇಗೆ ಕ್ಲೀನ್ ಮಾಡಿ ಅದನ್ನು ಬಿಡಬೇಕಂತ ಹೇಳ್ತಾ ಇದ್ದೀನಿ. ಫುಲ್ ಎಲ್ಲ ಕೆಲಸ ಆದಮೇಲೆ ಇದರಲ್ಲಿ ಪ್ಯಾನಲ್ಲಿ ಡಸ್ಟ್ ಕಲೆಕ್ಟ್ ಆಗಿದೆ ನೋಡಿ, ಎಷ್ಟೊಂದು ಡಸ್ಟ್ ಕಲೆಕ್ಟ್ ಆಗಿದೆ. ಅದಿಷ್ಟನ್ನು ಕ್ಲೀನಾಗಿ ಆಗಿರುತ್ತೆ ಫುಲ್ಲು. ಅದನ್ನು ಕ್ಲೀನ್ ಮಾಡ್ಕೋಬೇಕು. ಕೆಳಗಡೆ ಮಾಪಿಂಗ್ ಕ್ಲಾತ್ ಇರುತ್ತಲ್ಲ, ಅದನ್ನು ಡೈಲಿ ವಾಶ್ ಮಾಡಬೇಕು. ವಾಶ್ ಮಾಡಿ ಹಾಕಬೇಕು. ಮತ್ತು ಆ ಚೇಂಬರಲ್ಲಿ ನೀರು ಕೂಡ ಹಾಕಬೇಕು. ಇದೇ ಚೇಂಬರ್ ಇದೆಯಲ್ಲ, ಅದು ತೆಗೆದುಬಿಟ್ಟು ಫಿಲ್ಟರ್ಡ್ ವಾಟರೇ ಹಾಕಬೇಕು, ಫಿನೈಲ್ ಏನೂ ಹಾಕಬಾರ್ದು.
ಈಗ ನೋಡಿ, ಇದನ್ನು ಫಸ್ಟು ಈ ಡಸ್ಟಿಂಗ್ ಪ್ಯಾನ್ ತೊಗೊಂಡು ಅದರಲ್ಲಿ ಇದನ್ನೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊಂಬಿಡೋಣ. ಒಂದು ಬ್ರಷಲ್ಲೋ ಬಟ್ಟೆಯಲ್ಲೋ ಅಥವಾ ಒಂದು ಪೊರ್ಕೆಯಲ್ಲೋ ಕ್ಲೀನ್ ಮಾಡ್ಕೊಳ್ಳಿ ಕ್ಲೀನಾಗಿ. ನೆಕ್ಸ್ಟು ಅದ್ರ ಮೇಲ್ಗಡೆನೂ ಒಂದು ಚೇಂಬರ್ ಇರುತ್ತೆ, ಅದನ್ನು ಡೈಲಿ ಮಾಡಬೇಕಂತಿಲ್ಲ, ಒಂದು 15 ಡೇಸ್ಗೊಂದು ಸರಿ ಇದನ್ನು ಮಾಡಿದರೆ ಆಯಿತು. ಬ್ರಷಲ್ಲೋ ಅಥವಾ ಕ್ಲಾತಲ್ಲೋ ಕ್ಲೀನ್ ಮಾಡ್ಕೊಳ್ಳಿ. ಇದೆಲ್ಲ ಫುಲ್ ಕ್ಲೀನ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ಅದು ರೋಬೋನೇ ಹೇಳುತ್ತೆ, ಏನಾದರೂ ಕಂಪ್ಲೇಂಟ್ಸ್ ಇದ್ದರೆ ಅದಾಗಿ ಹೇಳುತ್ತೆ ಕೆಲವೊಂದು ಸರಿ ಕ್ಲೀನ್ ಮಾಡಿ ಅಂತ ಹೇಳಿಬಿಟ್ಟು. ನೋಡಿ, ಇದಕ್ಕೆ ಯೂನಿಟ್ಟಿಗೆ ಅದನ್ನು ಅಟ್ಯಾಚ್ ಮಾಡ್ಕೋಬೇಕು. ಕೆಳಗಡೆ ಕ್ಲಾತ್ ಕೂಡ ವಾಶ್ ಮಾಡಿ ಹಾಕ್ಕೋಬೇಕು. ಈ ಥರ ಡೈಲಿ ನೀವು ಒಂದ್ಸರಿ ಮಾಡಬೇಕಾಗತ್ತೆ. ನೆಕ್ಸ್ಟು ಇದಿದೆಯಲ್ಲ, ಬ್ಯಾಕ್ ಸೈಡಲ್ಲಿ ರೋಲರ್ ಇದೆ ನೋಡಿ ಒಂದು, ಅದಕ್ಕೊಂದು ಫ್ರೇಮ್ ಇದೆ. ಆ ಫ್ರೇಮನ್ನು ಕ್ಲೀನ್ ಮಾಡಿಕೊಂಡು ರೋಲರಲ್ಲಿ ಕೂದಲು ದಾರ ಏನೇನಿದೆಯೋ ಎಲ್ಲ ಸುತ್ತಕೊಂಡಿರುತ್ತೆ, ಅದನ್ನು ಕ್ಲೀನ್ ಮಾಡಬೇಕು. ಈ ಕಡೆ ಪಕ್ಕ ಫ್ಯಾನ್ ಥರ ರೋಲರ್ ಇದೆ ಒಂದು, ಅದನ್ನು ಕೂಡ ಕ್ಲೀನ್ ಮಾಡಿ ಎಲ್ಲ ಅದನ್ನು ಎಲ್ಲ ಫಿಕ್ಸ್ ಮಾಡ್ಕೊಂಬಿಡಿ. ಒಂದು 5 to 10 minutes ಕೆಲಸ ಇದು. ಇದನ್ನು ಮಾಡ್ಕೊಂಬಿಟ್ಟು ಡೈಲಿ ರೋಬೋ ಬಿಡಬೇಕಾಗತ್ತೆ ನೀವು. ನೀರು ಕೂಡ ಒಳ್ಳೆ ನೀರು ಹಾಕಿ, ಫಿಲ್ಟರ್ಡ್ ನೀರು, ಅದ್ರ ಜೊತೆಗೆ ಏನು ಮಿಕ್ಸ್ ಮಾಡಿ ಹಾಕಬೇಡಿ. 2-3 ದಿವಸ ನೀರನ್ನು ಒಂದೇ, ಎಲ್ಲರೂ ಊರಿಗೆ ಹೋಗ್ಬೇಕಾದ್ರೆ ನೀರು ಖಾಲಿ ಮಾಡಿಬಿಟ್ಟು ಹೋಗಿಬಿಡಿ, ಇಲ್ಲಾಂದರೆ ಸ್ಮೆಲ್ ಬಂದುಬಿಡತ್ತೆ. ಡೈಲಿ ನೀರು ಚೇಂಜ್ ಮಾಡಬೇಕಾಗತ್ತೆ ಅದು. ನೀವು ರಿಮೋಟ್ ಪ್ಲೇಸಲ್ಲಿದ್ದರೂ ಅಲ್ಲಿಂದನೇ ಆಪ್ರೇಟ್ ಮಾಡಿ ನೀವು ಫುಲ್ ಮನೆ ಕ್ಲೀನ್ ಮಾಡ್ಕೋಬೋದು. 7-8 ದಿವಸ ಊರಿಗೆ ಹೋಗಿರ್ತೀರಲ್ಲ. ಇಲ್ಲಿ ನೋಡಿ, ಮ್ಯಾನ್ಯುವಲಾಗಿ ಆನ್ ಮಾಡೋಕ್ಕೂ ಸ್ವಿಚಸ್ ಇದೆ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಯೂಸ್ಫುಲ್ ಅನಿಸಿದರೆ ಶೇರ್ ಮಾಡಿ. ಮತ್ತೆ ಒಂದು ಯೂಸ್ಫುಲ್ ಎಲೆಕ್ಟ್ರಾನಿಕ್ ಗೆಜೆಟ್ ಜೊತೆಗೆ ಮತ್ತೆ ಭೇಟಿಯಾಗೋಣ.